ಪ್ರತಾಪ್ನ ಕಂಡ್ರೆ ಹುರಿದು ಬೀಳ್ತಿದ್ದ ವಿನಯ್ ಇದೀಗ ಪ್ರತಾಪ್ ಹಿಂದೆ ಹಿಂದೆ ಹೋಗ್ತಾ ಇದ್ದಾರೆ. ಇದನ್ನ ನೋಡಿದ ಉಳಿದ ಸ್ಪರ್ಧಿಗಳು ಏನ್ ಹೇಳಿದ್ರು ಗೊತ್ತಾ? ಬನ್ನಿ, ಎಲ್ಲ ಸಂಪೂರ್ಣ ಮಾಹಿತಿಯನ್ನು ನೋಡ್ಕೊಂಬರೋಣ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದ ಬೆಲ್ ಐಕನ್ ಅನ್ನು ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಹೌದು, ಬಿಗ್ ಬಾಸ್ ದಿನದಿಂದ ದಿನಕ್ಕೆ ಒಂದು ಒಳ್ಳೆಯ ರೋಚಕ ತಿರುವನ್ನ ಪಡೆದುಕೊಳ್ತಾ ಇದೆ. ಇನ್ನೇನು ಬಿಗ್ ಬಾಸ್ 2 ವಾರಗಳ ನಂತರ ಇನ್ನೇನು ಮುಕ್ತಾಯವಾಗಲಿದೆ ಅಂತಾನೆ ಹೇಳ್ಬೋದು. ಫಿನಾಲೆಯ ಸಿದ್ಧತೆ ವೇದಿಕೆ ಕೂಡ ಸಿದ್ಧವಾಗ್ತಾ ಇದೆ. ಯಾರು ಗೆಲ್ತಾರೆ, ಯಾರು ಸೋಲ್ತಾರೆ ಎಂಬುವ ಒಂದು ನಿರೀಕ್ಷೆ, ಕುತೂಹಲ ಸ್ಪರ್ಧಿಗಳಿಗೂ ಕೂಡ ಹೌದು, ಹಾಗೆ ವೀಕ್ಷಕರಿಗೂ ಕೂಡ ಕಾಡ್ತಾ ಇದೆ. ಇಂತಹ ಸಂದರ್ಭದಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಹುರಿದು ಬೀಳ್ತಿದ್ದಂತಹ ವಿನಯ್ ಪ್ರತಾಪ್ ಮತ್ತು ವಿನಯ್ ನಡುವೆ ಕೆಲವೊಂದಿಷ್ಟು ಗಲಾಟೆಗಳು ಕೂಡ ಆಗಿದ್ದು, ಈ ಒಂದು ಸಂದರ್ಭದಲ್ಲಿ ಕೆಟ್ಟ ಪದಗಳಿಂದ ವಿನಯ್ ಅವರು ಪ್ರತಾಪ್ನ ಬೈದಿದ್ರು. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ವೀಕ್ಷಕರು ಕೂಡ ವಿನಯ್ ಮೇಲೆ ಕೆಲವೊಂದಿಷ್ಟು ಆರೋಪಗಳನ್ನು ಮಾಡಿದರು. ಯಾಕಿಷ್ಟು ಅಗ್ರೆಸಿವ್ ಆಗಿ ಹಾಡ್ತಾರೆ ವಿನಯ್ ಎಂಬ ಮಾತನ್ನ ಕೆಲವೊಂದಿಷ್ಟು ವೀಕ್ಷಕರು ಹಾಗೆ ಅವರ ಅಭಿಮಾನಿಗಳು ಪ್ರಶ್ನೆಯನ್ನ ಮಾಡಿದರು. ಇಂತಹ ಸಂದರ್ಭದಲ್ಲಿ ವಿನಯ್ ಅವರು ಪ್ರತಾಪ್ ಮೇಲೆ ಈ ರೀತಿ ಮಾತನಾಡಿದ್ದು ಸರಿಯಲ್ಲ ಎಂಬುದನ್ನು ತಿಳಿದಿತ್ತು. ಇದನ್ನು ತಿಳಿದು ಹರಿತ ವಿನಯ್ ಪ್ರತಾಪ್ ಮುಂದೆ ಬಂದು ಕ್ಷಮೆಯನ್ನ ಯಾಚನೆ ಮಾಡಿದರು. ಇದಾದ ಬಳಿಕ ಇದೀಗ ಒಬ್ಬರಿಗೊಬ್ಬರು ಒಳ್ಳೆಯ ಸ್ನೇಹಿತರಂತೆ, ಯಾವತ್ತೂ ಕೂಡ ತಪ್ಪೇ ಮಾಡಿಲ್ಲ ಅನ್ನೋ ರೀತಿ ಅಷ್ಟು ಕ್ಲೋಸ್ ಆಗಿ ಬಿಟ್ಟಿದ್ದಾರೆ ವೀಕ್ಷಕರ. ಅವರನ್ನ ಯಾವುದೇ ವಿಚಾರದಲ್ಲೂ ಕಾಮಿಡಿ ನಗಿಸ್ತಾ ಅವರ ಜೊತೆ ಕಾಲವನ್ನ ಕಳೆಯುವ ಪ್ರಯತ್ನವನ್ನ ವಿನಯ್ ಮಾಡಿದ್ದಾರೆ. ಪ್ರತಾಪ್ ಎಲ್ಲೇ ಹೋದ್ರೂ ಕೂಡ ಹಿಂದೆ ಹಿಂದೆ ಹೋಗುವ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಈ ಒಂದು ಪ್ರತಾಪ್ ಹಾಗೆ ವಿನಯ್ ಅವರ ಸಂಬಂಧವನ್ನ ನೋಡಿದಂತಹ ಅಲ್ಲಿನ ಉಳಿದ ಸ್ಪರ್ಧಿಗಳು ಪ್ರತಾಪ್ ಬಳಿ ಒಳ್ಳೆಯ ಗುಣಗಳನ್ನ ನಂಬಿದ್ದಾರೆ ವಿನಯ್. ಆದರೆ ಅವರ ಒಳ್ಳೆತನಕ್ಕೆ ಇವತ್ತು ವಿನಯ್ ಯಾಕೆ ಇಷ್ಟು ಬದಲಾಗಿದ್ದಾರೆ ಎನ್ನುವ ಮಾತನ್ನು ಆಡಿದ್ದಾರೆ. ನಿಜಕ್ಕೂ ವಿನಯ್ ಬದಲಾಗಿದ್ದಾರಾ? ಪ್ರತಾಪ್ ಹಾಗೆ ವಿನಯ್ ಸ್ನೇಹ ಎಂಥದ್ದು? ನೀವೇನಾದರೂ ನೋಡಿದ್ರೆ ವೀಕ್ಷಕರೇ, ತಪ್ಪದೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.